Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 7ನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ವಿಜ್ಞಾನದ ಅಧ್ಯಾಯವಾದ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠವನ್ನ ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಹಿಂದಿನ 3 ವಿಡಿಯೋಗಳು ನೀವು ನೋಡಿರಬಹುದು. ನೋಡಿಲ್ಲ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ನೀವು ಆ ವಿಡಿಯೋಗಳನ್ನ ನೋಡಬಹುದು. ಅದಲ್ಲದೆ ಇದು ಹಿಂದಿನ ಪಾಠದ ಎಕ್ಸ್ಪ್ಲನೇಷನ್ ಹಾಗೂ ಪ್ರಶ್ನೋತ್ತರಗಳು ಸಹ ಈ ಚಾನೆಲ್ ಅಲ್ಲಿವೆ, ಅವುಗಳನ್ನು ನೋಡಿ. ಅಲ್ಲದೆ ನಿಮ್ಮ ಗಣಿತದ ಬಹಳಷ್ಟು ಅಭ್ಯಾಸಗಳು ಸಹ ಚಾನೆಲ್ ಬಿಡಿಸಲಾಗಿದೆ, ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಈ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠವನ್ನ ಮುಂದುವರಿಸೋಣ ಬನ್ನಿ. ವಿದ್ಯಾರ್ಥಿಗಳೇ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಅಧ್ಯಾಯದಲ್ಲಿ ನಾವು ಈವರೆಗೆ ಆಮ್ಲ ಪ್ರತ್ಯಾಮ್ಲಗಳ ಗುಣಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಅದಲ್ಲದೆ ಈ ಆಮ್ಲಗಳನ್ನು ಮತ್ತು ಪ್ರತ್ಯಾಮ್ಲಗಳನ್ನು ಕಂಡುಹಿಡಿಯಲು, ಅಂದರೆ ಕೊಟ್ಟಂತ ಒಂದು ವಸ್ತು ಆಮ್ಲವಾಗಿದೆಯೇ ಪ್ರತ್ಯಾಮ್ಲವಾಗಿದೆಯೇ ಈ ರೀತಿ ಕಂಡುಹಿಡಿಯಲು ನಾವು ಬಹಳಷ್ಟು ಸೂಚಕಗಳನ್ನ ಬಳಸ್ತೀವಿ. ಆ ಸೂಚಕಗಳ ಬಳಕೆ ಹಾಗೂ ಆ ಸೂಚಕವನ್ನು ಆಮ್ಲ ಮತ್ತು ಪ್ರತ್ಯಾಮ್ಲ ಕಂಡುಹಿಡಿಯಲು ಬಳಸಿದಾಗ ಅವುಗಳು ತೋರಿಸುವಂತ ಬಣ್ಣ, ಅವುಗಳ ಬಗ್ಗೆ ಸಹ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಉದಾಹರಣೆಗೆ ನಿಮಗೆ ನೆನಪಿರಬೇಕು, ಲಿಟ್ಮಸ್ ಕಾಗದವನ್ನು ನಾವು ಸೂಚಕವಾಗಿ ಬಳಸಿದ್ದೀವಿ, ಅರಿಶಿಣದ ಕಾಗದವನ್ನು ಸೂಚಕವಾಗಿ ಬಳಸಿದ್ದೀವಿ, ಅದಲ್ಲದೆ ಈ ದಾಸವಾಳದ ಹೂವನ್ನು ಸಹ ನಾವು ಸೂಚಕವಾಗಿ ಬಳಸಿದ್ದೀವಿ. ಈ ಎಲ್ಲಾ ಸೂಚಕಗಳ ಬಳಕೆಯನ್ನು ನಾವು ಇವತ್ತು ಮತ್ತೊಂದು ಕೋಷ್ಟಕ ಅಂದ್ರೆ ಕೋಷ್ಟಕ 5.5ರಲ್ಲಿ ನಾವು ತಿಳ್ಕೊತೀವಿ. ಸೊ ಇಲ್ಲಿವರೆಗೆ ನಾವು ಈ ಆಮ್ಲೀಯ, ಪ್ರತ್ಯಾಮ್ಲೀಯ ಹಾಗೂ ತಟಸ್ಥ ದ್ರಾವಣಗಳ ಮೇಲೆ ಸೂಚಕದ ಪರಿಣಾಮವನ್ನ ತಿಳ್ಕೊಂಡಿದ್ದೀವಿ. ಉದಾಹರಣೆಯಲ್ಲಿ ದಾಸವಾಳದ ಹೂವಿನ ಸೂಚಕವು ಆಮ್ಲೀಯ ದ್ರಾವಣಗಳನ್ನ ನೆನಪಿಟ್ಕೊಳ್ಳಿ, ಕಡು ಗುಲಾಬಿ, ಸೊ ಡಾರ್ಕ್ ಪಿಂಕ್ ಅಂದ್ರೆ ಮ್ಯಾಗ್ನೆಟಾ ಬಣ್ಣ. ಸೊ ಈ ಮ್ಯಾಗ್ನೆಟಾ ಬಣ್ಣ ಬಂದಾಗ, ದಾಸವಾಳ ಸೂಚಕವನ್ನು ಬಳಸಿದಾಗ ಮ್ಯಾಗ್ನೆಟಾ ಬಣ್ಣ ಬಂದಾಗ ಅದು ಆಮ್ಲವಾಗಿರುತ್ತದೆ. So that is acid. ಅದೇ ಪ್ರತ್ಯಾಮ್ಲ ದ್ರಾವಣದಲ್ಲಿ ನಾವು ದಾಸವಾಳದ ಹೂವಿನ ಸೂಚಕವನ್ನು ಬಳಸಿದರೆ ಅದು ಗ್ರೀನ್, ಹಸಿರಾಗಿ ಬದಲಾವಣೆ ಆಗುತ್ತದೆ. ಇಲ್ಲಿವರೆಗೆ ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಇವತ್ತು ನಾವು ಇದರ ಮುಂದಿನ ಭಾಗವನ್ನ ಮುಂದುವರಿಸೋಣ. ಸೊ ವಿದ್ಯಾರ್ಥಿಗಳೇ, ನಿಮಗಾಗಿ ಪಹಲಿ ಈ ಒಂದು ಒಗಟನ್ನು ತಂದಿದ್ದಾರೆ. ಅದೇನಪ್ಪಾ ಅಂದ್ರೆ ಕಾಫಿ ಕುಡಿದ್ರಲ್ಲ, ಸೊ ಕಾಫಿ ಬಣ್ಣ ಕಂದು, ಅದು ರುಚಿಯಲ್ಲಿ ಕಹಿ, ಸ್ವಲ್ಪ ಬಿಟರ್ ಅಂದರೆ ಕಹಿ. ಸೊ ಇಲ್ಲಿ ಪಹಲಿಯ ಕ್ವಶನ್, ಇದು ಆಮ್ಲವೇ ಪ್ರತ್ಯಾಮ್ಲವೇ? ಇದು ನೀವು ಕಂಡುಹಿಡಿಬೇಕು.
ವಿದ್ಯಾರ್ಥಿಗಳು, ಈಗಲೇ ನಿಮಗೆ ತಿಳಿದಿರುವಂತೆ ಆಮ್ಲವು ಇದು ಹುಳಿ ರುಚಿಯನ್ನು ಹೊಂದಿರುತ್ತದೆ. ಉದಾಹರಣೆಗೆ ನಿಂಬೆ ಹಣ್ಣನ್ನು ನೆನಪು ಮಾಡಿಕೊಳ್ಳಿ ಅಥವಾ ಈ ಮೊಸರನ್ನು ನೆನಪು ಮಾಡಿಕೊಳ್ಳಿ, ಅದು ಸ್ವಲ್ಪ ಹುಳಿಯಾಗಿರುತ್ತದೆ. ಸೊ ಹುಳಿಯಾಗಿದೆ ಅಂತ ಅರ್ಥ ಅದು ಆಮ್ಲದ ಗುಣವನ್ನು ಹೊಂದಿರುತ್ತದೆ. ಪ್ರತ್ಯಾಮ್ಲವು ಯಾವಾಗಲೂ ಕಹಿ ಗುಣ, ಅಂದರೆ ಅದು ಕಹಿ ರುಚಿಯನ್ನು ಹೊಂದಿರುತ್ತದೆ. ಸೊ ಇಲ್ಲಿ ಪಹಲಿಯ ಕ್ವಶನ್, ಕಾಫಿ ಕಂದು ಬಣ್ಣ ಹಾಗೂ ಅದರ ರುಚಿ ಕಹಿ. ಸೊ ಹಾಗಾದರೆ ಅದು ಪ್ರತ್ಯಾಮ್ಲ ಆಗಿದೆ ಅಥವಾ ಆಮ್ಲವಾಗಿದೆ ಎಂಬುದು ಇದು ಪಹಲಿಯ ಕ್ವಶನ್. ಅದರ ಕಹಿ ರುಚಿಯಂತೆ ನೀವು ಇರುವಿರಿ ಅಂಧಕಾರದಲ್ಲಿ. ಸೊ ಇದು ಪಹಲಿಯ ಒಗಟು. ಅಂದರೆ ನಾವು ತಿಳ್ಕೊತೀವಿ ಕಾಫಿಯು ಕಹಿಯಾಗಿದೆ, ಇದರ ಅರ್ಥ ಅದು ಒಂದು ಪ್ರತ್ಯಾಮ್ಲ ಎಂದು ತಿಳ್ಕೊತೀವಿ. ಆದ್ರೆ ವಿದ್ಯಾರ್ಥಿಗಳು, ಇದು ತಪ್ಪು. ಕಾಫಿ ಅದು ಪ್ರತ್ಯಾಮ್ಲ ಅಲ್ಲ. ಇದು ಒಂದು ರೀತಿ ಆಮ್ಲ ಮತ್ತು ಪ್ರತ್ಯಾಮ್ಲದ ಎರಡೂ ಗುಣಗಳನ್ನು ಹೊಂದಿರುವಂತಹ ಒಂದು ವಸ್ತು. ಇದು ಕಂಪ್ಲೀಟ್ ಆಗಿ ಆಮ್ಲವೂ ಅಲ್ಲ, ಇದು ಕಂಪ್ಲೀಟ್ ಆಗಿ ಪ್ರತ್ಯಾಮ್ಲವೂ ಅಲ್ಲ. ಆದರೆ ಕಾಫಿಯ ಪ್ರತ್ಯಾಮ್ಲ ಮತ್ತು ಆಮ್ಲೀಯ ಗುಣವನ್ನು ಹೋಲಿಸಿದರೆ ಇದು ಸ್ವಲ್ಪ ಆಮ್ಲೀಯ ಗುಣವನ್ನು ಹೆಚ್ಚಾಗಿ ಹೊಂದಿದೆ. ಸೊ ಕಾಫಿ ಆಮ್ಲವಲ್ಲ, ಪ್ರತ್ಯಾಮ್ಲವಲ್ಲ, ಇದು ಒಂದು ರೀತಿ ತಟಸ್ಥ, ಆದರೆ 100% ತಟಸ್ಥ ಅಲ್ಲ, ಇದು ಸ್ವಲ್ಪ ಆಮ್ಲೀಯ ಗುಣವನ್ನು ಹೊಂದಿದೆ. ಆಯ್ತಲ್ಲ? ಸೊ ಕಾಫಿಯ ರುಚಿ ಕಹಿ ಎಂದು ನೀವು ಪ್ರತ್ಯಾಮ್ಲ ಎಂದು ನೀವು ಮೋಸ ಹೋಗಬೇಡಿ, ಅದು ಸ್ವಲ್ಪ ಆಮ್ಲೀಯತೆ ಗುಣವನ್ನು ಹೊಂದಿದೆ. ಇನ್ನು ಭೂಜನ ಒಂದು ಕ್ವಶನ್, ಅಡುಗೆ ಸೋಡಾ. ಅಡುಗೆ ಸೋಡಾದ ಪುಡಿಯನ್ನು ಒಣ ಲಿಟ್ಮಸ್ ಕಾಗದದ ಮೇಲೆ ಹಾಕಿದಾಗ ಅದೇ ಫಲಿತಾಂಶ ದೊರೆಯುತ್ತಿಲ್ಲ ಏಕೆ? ಇದು ಭೂಜನ ಕ್ವಶನ್. ಸೊ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿದಿರುವಂತೆ ವಿದ್ಯಾರ್ಥಿಗಳ, ಲಿಟ್ಮಸ್ ಕಾಗದದ ಮೇಲೆ ಯಾವುದೇ ಒಂದು ವಸ್ತು ನಾವು ಟೆಸ್ಟ್ ಮಾಡಬೇಕಾದರೆ ಅದು ಹಸಿಯಾಗಿರ್ಬೇಕು. ಇದರರ್ಥ ಅದರಲ್ಲಿ ನೀರಿನ ಅಂಶ ಇರಬೇಕು. ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ಆ ವಸ್ತುವಿನ ದ್ರಾವಣವನ್ನು ನಾವಿಲ್ಲಿ ಬಳಸಬೇಕು, ಅಂದಾಗ ಮಾತ್ರ ಲಿಟ್ಮಸ್ ಕಾಗದ ಅದು ಬದಲಾವಣೆಯನ್ನು ತೋರುತ್ತದೆ. ಇದರರ್ಥ ಅಡುಗೆ ಸೋಡಾದ ಒಣ ಪುಡಿಯನ್ನು ತೆಗೆದುಕೊಂಡ್ರೆ ನಿಮ್ಗೆ ಯಾವುದೇ ರಿಸಲ್ಟ್ ಬರುವುದಿಲ್ಲ. ನಮಗೆಲ್ಲ ಗೊತ್ತು ಅಡುಗೆ ಸೋಡಾ ಇದೊಂದು ಪ್ರತ್ಯಾಮ್ಲ, ಇದೊಂದು ಬೇಸ್. ಆದರೆ ಅದನ್ನು ಲಿಟ್ಮಸ್ ಕಾಗದ ಮೇಲೆ ಹಾಕಿದಾಗ ಯಾವುದೇ ಬದಲಾವಣೆ ಆಗುವುದಿಲ್ಲ, ಯಾಕಂದ್ರೆ ಅದು ನೀರಿನ ಅಂಶ ಹೊಂದಿಲ್ಲ. ಇದರರ್ಥ ಒಂದು ಮಾತಂತೂ ಕ್ಲಿಯರ್ ವಿದ್ಯಾರ್ಥಿ, ಲಿಟ್ಮಸ್ ಕಾಗದದ ಮೇಲೆ ಯಾವುದೇ ವಸ್ತುವನ್ನು ಟೆಸ್ಟ್ ಮಾಡಬೇಕಾದ್ರೆ ಅದು ಹಸಿಯಾಗಿರ್ಬೇಕು. ಇದರರ್ಥ ಅದರ ದ್ರಾವಣವನ್ನ ನೀವು ಯೂಸ್ ಮಾಡಬೇಕು, ಅಂದಾಗ ಮಾತ್ರ ಲಿಟ್ಮಸ್ ಕಾಗದ ಬದಲಾವಣೆಯನ್ನು ತೋರುತ್ತದೆ. ತಿಳಿತಲ್ಲ? ಸೊ ಅಡುಗೆ ಸೋಡಾದ ದ್ರಾವಣವನ್ನು ಮಾಡಿ ನಂತರ ಪ್ರಯತ್ನಿಸಿ ಎಂಬುದು ಇದು ಪಹಲಿಯ ಸಜೆಷನ್. ಡೆಫಿನೆಟ್ ಆಗಿ she is correct. So ನಾವು ದ್ರಾವಣ ಬಳಸಿದ್ರೆ ಲಿಟ್ಮಸ್ ಕಾಗದ ನಮಗೆ ಬದಲಾವಣೆ ತೋರಿಸುತ್ತದೆ. ಓಕೆ, ಈಗ ಚಟುವಟಿಕೆ 5.4 ಏನಪ್ಪ ಇದು? ಈ ಕೆಳಗಿನ ರಾಸಾಯನಿಕಗಳ ಸಾರರಿಕ್ತ ಡೈಲ್ಯೂಟ್, ಅಂದರೆ ಅದರಲ್ಲಿ ನೀರಿನ ಅಂಶ ಹೆಚ್ಚಾಗಿರ್ಬೇಕು. ಸೊ ನಾವು ಬಹಳಷ್ಟು ಪ್ರಯೋಗಶಾಲೆಯ ಕೆಮಿಕಲ್ಸ್ ಅಂದರೆ ರಾಸಾಯನಿಕಗಳನ್ನ ನಾವು ಡೈಲ್ಯೂಟ್ ಆಗಿ ಬಳಸ್ತೀವಿ. ಏಕೆಂದ್ರೆ ಅಲ್ಲಿ ಕೆಲವೊಂದು ಅಪಘಾತಗಳಾಗುವಂತ ಚಾನ್ಸಸ್ ಇರುತ್ತವೆ. ಸೊ ಆ ಅಪಘಾತದಲ್ಲಿ ಈ ದ್ರಾವಣಗಳು ಕೈ ಅಥವಾ ನಮ್ಮ ದೇಹದ ಮೇಲೆ ಬಿದ್ದು ತೊಂದರೆ ಉಂಟು ಮಾಡಬಾರ್ದು ಅಂತ ತಿಳ್ಕೊಂಡು ನಾವು ಅವುಗಳನ್ನ ನೀರಿನ ಅಂಶ ಹೆಚ್ಚಾಗಿ ಬಳಸಿರ್ತೀವಿ. ಸೊ ಡೈಲ್ಯೂಟ್ ಸೊಲ್ಯೂಷನ್ ತಗೋಬೇಕು. ದ್ರಾವಣಗಳನ್ನು ಶಾಲಾ ಪ್ರಯೋಗದಿಂದ ಅಥವಾ ಸಮೀಪದ ಶಾಲೆಯಿಂದ ಪಡೆಯಲು ಶಿಕ್ಷಕರಿಗೆ ವಿನಂತಿಸಿದೆ. ಸೊ ಅದನ್ನು ಶಿಕ್ಷಕರು ಮಾಡ್ತಾರೆ. ಇಲ್ಲಿ ತೆಗೆದುಕೊಳ್ಳುವಂತಹ ರಾಸಾಯನಿಕಗಳೆಂದರೆ ಹೈಡ್ರೋಕ್ಲೋರಿಕ್ ಆಮ್ಲ, ನೆನಪಿಟ್ಕೊಳ್ಳಿ, ಇದರ ಸೂತ್ರವು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ನಂತರ ಸಲ್ಫೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಸೋಡಿಯಂ ಹೈಡ್ರಾಕ್ಸೈಡ್, ಅಮೋನಿಯಂ ಹೈಡ್ರಾಕ್ಸೈಡ್ ಹಾಗೂ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂದರೆ ಸುಣ್ಣದ ತಿಳಿನೀರು. ವಿದ್ಯಾರ್ಥಿಗಳು, ನೀವು ಈಗಾಗಲೇ ನಿಮ್ಮ 6ನೇ ತರಗತಿ ಹಾಗೂ 7ನೇ ತರಗತಿಯಲ್ಲಿ ಬಹಳಷ್ಟು ರಾಸಾಯನಿಕ ಸಂಕೇತಗಳನ್ನು ತಿಳ್ಕೊಂಡಿದ್ದೀರಿ. ಅದಲ್ಲದೆ ಈ ರೀತಿ ಸೂತ್ರಗಳು ಸಹ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಅಂದ್ರೆ ನಿಮ್ಮ ಮುಂದಿನ ಅಭ್ಯಾಸವು, ಅಂದರೆ ಕೆಮಿಸ್ಟ್ರಿ ಅಭ್ಯಾಸವು ಒಳ್ಳೆಯದಾಗುವುದು. ಉದಾಹರಣೆಗೆ ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ, ಇದರ ಅನುಸೂತ್ರ HCl. ಅದೇ ರೀತಿ ಸಲ್ಫೂರಿಕ್ ಆಮ್ಲ ಅನುಸೂತ್ರ H2SO4. Nitric ಆಮ್ಲ HNO3, acetic ಆಮ್ಲ CH3COOH, sodium hydroxide NaOH, ammonium hydroxide NH4OH, calcium hydroxide CaOH. ನಾವು ಹೊರಗೆ ಎರಡನ್ನು ಬರಿತೀವಿ, ಅದನ್ನ ಟ್ವೈಸ್ ಅಂತ ಓದ್ತೀವಿ. ಸೊ ಇದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಈ ರೀತಿ ನಿಮಗೆ ಈ ರಾಸಾಯನಿಕ ಪದಾರ್ಥಗಳ ಅನುಸೂತ್ರಗಳು ಚೆನ್ನಾಗಿ ಗೊತ್ತಿರಬೇಕು. ಅಂದಾಗ ಮಾತ್ರ ನೀವು ಕೆಮಿಸ್ಟ್ರಿನ ಈಸಿಯಾಗಿ ತಿಳ್ಕೋಬಹುದು. ಸೊ ಇವತ್ತು ನಾವು ಈ ರಾಸಾಯನಿಕ ಪದಾರ್ಥಗಳನ್ನ ತೆಗೆದುಕೊಂಡು ಕೋಷ್ಟಕ 5.5 ಬಿಡಿಸ್ಕೊಳ್ಳೋಣ ಬನ್ನಿ. ಸೊ ಕೋಷ್ಟಕ 5.5, ಇಲ್ಲಿ ಕ್ರಮ ಸಂಖ್ಯೆಗಳು, ಎರಡನೇ ಕಾಲಂನಲ್ಲಿ ಆಮ್ಲದ ಹೆಸರು. ಸೊ ಯಾವ ಆಮ್ಲ ನಾವು ಉಪಯೋಗಿಸ್ತೀವಿ, ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಸಲ್ಫೂರಿಕ್ ಆಮ್ಲ, ಈ ರೀತಿ ಆಮ್ಲಗಳ ಹೆಸರುಗಳನ್ನ ಇಲ್ಲಿ ಬರ್ಕೋಬೇಕು. ಇನ್ನು ಲಿಟ್ಮಸ್ ಕಾಗದದ ಮೇಲೆ ಅದರ ಪರಿಣಾಮ. ಸೊ ಲಿಟ್ಮಸ್ ಕಾಗದ ಎರಡು ಬಣ್ಣಗಳದ್ದು, ಒಂದು ಕೆಂಪು ಮತ್ತೊಂದು ನೀಲಿ. ಸೊ ಸಾರಯುಕ್ತ ಆಮ್ಲವನ್ನು ಕೆಂಪು ಲಿಟ್ಮಸ್ ಮೇಲೆ ಹಾಕಿದಾಗ ಆಗುವಂತ ಪರಿಣಾಮ, ನೀಲಿ ಲಿಟ್ಮಸ್ ಮೇಲೆ ಹಾಕಿದಾಗ ಅದರ ಪರಿಣಾಮವನ್ನು ನಾವಿಲ್ಲಿ ಬರಿಬೇಕು. ಅದೇ ರೀತಿ ಈ ಆಮ್ಲವನ್ನು ಅರಿಶಿನ ಕಾಗದದ ಮೇಲೆ ಹಾಕಿದಾಗ ಅದರ ಪರಿಣಾಮ ಅಂದರೆ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅದನ್ನ ನಾವಿಲ್ಲಿ ಬರ್ಕೋಬೇಕು. ಅದೇ ರೀತಿ ದಾಸವಾಳದ ದ್ರಾವಣದ ಮೇಲೆ ಹೈಡ್ರೋಕ್ಲೋರಿಕ್ ಆಮ್ಲ, ಅಂದ್ರೆ ದಾಸವಾಳ ದ್ರಾವಣವನ್ನು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಮಿಕ್ಸ್ ಮಾಡಿದಾಗ ಅವುಗಳನ್ನ ಕೂಡಿಸಿದಾಗ ಆಗುವಂತಹ ಬಣ್ಣದ ಬದಲಾವಣೆ ಇಲ್ಲಿ ಬರಿಬೇಕು. ಸೊ ಈ ರೀತಿ ನಾವು ಈ ಕೋಷ್ಟಕವನ್ನು ಕಂಪ್ಲೀಟ್ ಮಾಡ್ತಾ ಹೋಗ್ಬೇಕು ರೀತಿಯಲ್ಲಿ. ಸೊ ಬನ್ನಿ ಫಸ್ಟ್ ಈ ಕೋಷ್ಟಕನ ಕಂಪ್ಲೀಟ್ ಮಾಡ್ಕೊಳ್ಳೋಣ, ನಂತರ ಈ ಆಮ್ಲ ಮಳೆ ಅನ್ನುವಂತ ಕಾನ್ಸೆಪ್ಟ್ ಅನ್ನ ತಿಳ್ಕೊಳ್ಳೋಣ.
ಸೊ ವಿದ್ಯಾರ್ಥಿಗಳೇ, ಈ ಕೋಷ್ಟಕವನ್ನು ಕಂಪ್ಲೀಟ್ ಮಾಡೋಕ್ಕಿಂತ ಮೊದಲು ಈ ಲಿಟ್ಮಸ್, ಈ ಅರಿಶಿನ ಹಾಗೂ ದಾಸವಾಳದ ಸೂಚಕಗಳ ಪರಿಣಾಮಗಳನ್ನು ಒಂದ್ಸಲ ನಾವು ರೀಕಾಲ್ ಮಾಡ್ಕೊಳ್ಳೋಣ, ಒಂದ್ಸಲ ನೆನಪಿಸ್ಕೊಳ್ಳೋಣ. ಉದಾಹರಣೆಗೆ ಲಿಟ್ಮಸ್ ಕಾಗದ. ಸೊ ಲಿಟ್ಮಸ್ ಕಾಗದ ಎರಡು ಬಣ್ಣದ್ದು, ಒಂದು ನೀಲಿ, ಒಂದು ಕೆಂಪು. ನೀಲಿ ಬಣ್ಣ ಏನಾದರೂ ದ್ರಾವಣವನ್ನು ಹಾಕಿದ ಮೇಲೆ, ಅಂದ್ರೆ ಲಿಟ್ಮಸ್ ಕಾಗದದ ಬಣ್ಣ ನೀಲಿಯಿಂದ ಕೆಂಪು ಬಣ್ಣಕ್ಕೆ ಅದು ಚೇಂಜ್ ಆದರೆ ಆ ದ್ರಾವಣವು ಆಮ್ಲ, that is acid. ಇನ್ನು ಕೆಂಪು ಬಣ್ಣದ ಲಿಟ್ಮಸ್ ಏನಾದರೂ ನೀಲಿ ಬಣ್ಣಕ್ಕೆ ಪರಿವರ್ತನೆ ಆದರೆ ಅದು ಪ್ರತ್ಯಾಮ್ಲ, that is base. ನೆನ್ಪಿಟ್ಕೊಳ್ಳಿ, ನೀಲಿ ಬಣ್ಣ ಕೆಂಪು ಬಣ್ಣಕ್ಕೆ ಚೇಂಜ್ ಆದರೆ ಅದು ಆಮ್ಲ, ಕೆಂಪು ಬಣ್ಣ ನೀಲಿ ಬಣ್ಣಕ್ಕೆ ಚೇಂಜ್ ಆದರೆ ಅದು ಪ್ರತ್ಯಾಮ್ಲ. ಇನ್ನು ಅದೇ ರೀತಿ ಅರಿಶಿನದ ದ್ರಾವಣದ ಪರಿಣಾಮ, ಅಂದರೆ ಈ ಸೂಚಕದ ಪರಿಣಾಮ. ಅರಿಶಿನದ ಬಣ್ಣ ಅದು ಹಳದಿ ಬಣ್ಣ. ಸೊ ಹಳದಿ ಬಣ್ಣದ ಅರಿಶಿನ ಅದು ಕೆಂಪು ಬಣ್ಣಕ್ಕೆ ಚೇಂಜ್ ಆಗದೆ, ದ್ರಾವಣವನ್ನು ಹಾಕಿದ ಮೇಲೆ ಅದು ಕೆಂಪು ಬಣ್ಣಕ್ಕೆ ಚೇಂಜ್ ಆದರೆ ಅದು ಪ್ರತ್ಯಾಮ್ಲ, ಇಟ್ಕೊಳ್ಳಿ. ಇನ್ನು ಅರಿಶಿನದ ಬಣ್ಣ ಅಂದ್ರೆ ಹಳದಿ ಬಣ್ಣ ದ್ರಾವಣನ ಹಾಕಿದ ಮೇಲೆ ಅದು ಬದಲಾವಣೆ ಆಗದೇ ಇದ್ರೆ ಅದು ಆಮ್ಲ ಆಗಿರಬಹುದು, ಅದು ತಟಸ್ಥನು ಆಗಿರಬಹುದು. ಇದರ ಅರ್ಥ ಏನು ವಿದ್ಯಾರ್ಥಿಗಳೇ? ಅರಿಶಿನದ ದ್ರಾವಣದ ನಮಗೆ ಕೇವಲ ಪ್ರತ್ಯಾಮ್ಲದ ಇರುವಿಕೆಯನ್ನು ನಾವು ಕಂಡುಹಿಡಿಯಬಹುದು, ಆಮ್ಲದ ಇರುವಿಕೆ ಅಥವಾ ತಟಸ್ಥದ ಇರುವಿಕೆಯನ್ನು ನಾವು ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಸೊ ಅರಿಶಿನದ ದ್ರಾವಣವು ಇದೊಂದು ಒಳ್ಳೆಯ ಸೂಚಕ ಅಲ್ಲ. ಇನ್ನು ದಾಸವಾಳ ದ್ರಾವಣದ ಸೂಚಕ, ಇದರ ಪರಿಣಾಮ ದಾಸವಾಳ ಹೂವಿನ ದ್ರಾವಣವನ್ನ ನಾವು ಟೆಸ್ಟ್ ಮಾಡುವಂತ ದ್ರಾವಣ ಜೊತೆ ಕೂಡಿಸಿದ ಮೇಲೆ ಅದು ಕಡು ಗುಲಾಬಿಗೆ ಚೇಂಜ್ ಆದರೆ, ಅಂದ್ರೆ ಮ್ಯಾಗ್ನೆಟಾ ಬಣ್ಣಕ್ಕೆ ಚೇಂಜ್ ಆದ್ರೆ ಅದು ಆಮ್ಲ, ಅದೇನಾದ್ರೂ ಹಸಿರು ಬಣ್ಣಕ್ಕೆ ಚೇಂಜ್ ಆದ್ರೆ ಅದು ಪ್ರತ್ಯಾಮ್ಲ. ಸೊ ಅದು ಪ್ರತ್ಯಾಮ್ಲ, ನೆನ್ಪಿಟ್ಕೊಳ್ಳಿ. ಸೊ ಈ ರೀತಿ ಲಿಟ್ಮಸ್ನ ಪರಿಣಾಮ, ಅರಿಶಿನದ ಪರಿಣಾಮ, ದಾಸವಾಳದ ಪರಿಣಾಮ ಯಾವ ಬಣ್ಣದಿಂದ ಯಾವ ಬಣ್ಣಕ್ಕೆ ತಿರುಗುತ್ತೆ ಇದು ನಮ್ಗೆ ಚೆನ್ನಾಗಿ ಗೊತ್ತಿದ್ದರೆ ಡೆಫಿನೆಟ್ ಆಗಿ ನಾವು ಮುಂದಿನ ಕೋಷ್ಟಕವನ್ನ ಈಸಿಯಾಗಿ ಬಿಡಿಸ್ಕೋಬಹುದು, ತಿಳಿತಲ್ಲ. ಸೊ ಇದರ ಆಧಾರ ಮೇಲೆ ನಾವು ಕೋಷ್ಟಕ 5.5 ಬಿಡಿಸ್ಕೊಳ್ಳೋಣ. ಒಂದು ಕೆಲಸ ಮಾಡಿ ವಿದ್ಯಾರ್ಥಿಗಳು, ಈ ಲಿಟ್ಮಸ್ ಬಣ್ಣ, ಈ ದಾಸವಾಳ ಹೂವಿನ ಬಣ್ಣ ಹಾಗೂ ಈ ಅರಿಶಿನ ಬಣ್ಣದ ಸೂಚಕಗಳ ಈ ಹಳದಿ ಕಲರ್, ಈ ಯೆಲ್ಲೋ ಕಲರ್ ಇಂಗ್ಲಿಷ್ ನಿಮ್ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಇದನ್ನು ಚೆನ್ನಾಗಿ ಬರೆದು ನಿಮ್ಮ ರೂಮ್ ನಲ್ಲಿ ಗೋಡೆ ಮೇಲೆ ಅಂಟಿಸ್ಬಿಡಿ. ಇದನ್ನು ಪದೇ ಪದೇ ನೋಡ್ತಾ ಇದ್ರೆ ನಿಮಗೆ ಯಾವ ಬಣ್ಣದಿಂದ ಯಾವ ಬಣ್ಣಕ್ಕೆ ಲಿಟ್ಮಸ್, ಅರಿಶಿನ, ಈ ದಾಸವಾಳ ಸೂಚಕ ಬದಲಾವಣೆ ಆದ್ರೆ ಅದು ಆಮ್ಲವೇ ಪ್ರತ್ಯಾಮ್ಲ ಈಸಿಯಾಗಿ ನೆನಪಾಗ್ತದೆ. ಸೊ ಲಿಸ್ಟ್ ಅನ್ನ ಚೆನ್ನಾಗಿ ಬರ್ಕೊಂಡು ಕಲರ್ ಕಲರ್ ಆಗಿ ಒಂದು ಕಾರ್ಡ್ ಶೀಟ್ ಮೇಲೆ ಬರೆದು ನಿಮ್ಮ ಮನೆಯ ಅಥವಾ ನಿಮ್ಮ ರೂಮ್ ನ ಅಥವಾ ನೀವು ದಿನಾಲು ಒಂದು ಸ್ಥಳ ಅದನ್ನ ಡೆಫಿನೆಟ್ ಆಗಿ ವಿಸಿಟ್ ಮಾಡ್ತಿರೋ, ಉದಾಹರಣೆಗೆ ಅದು ಕನ್ನಡಿ ಆಗ್ಬಹುದು, ಟಿವಿ ಆಗ್ತಿರ್ಬಹುದು. ಸೊ ಈ ರೀತಿ ಅದ್ರ ಹತ್ರ ನೀವು ಅಂಟಿಸ್ಬಿಡಿ. ಡೆಫಿನೆಟ್ ಆಗಿ ಈ ಲಿಸ್ಟ್ ನೀವು ನೋಡ್ತಾ ನೋಡ್ತಾ ನಿಮಗೆ ಈ ಬಣ್ಣದ ಬದಲಾವಣೆ ಈಸಿಯಾಗಿ ನೆನಪುಳಿದ್ಬಿಡ್ತದೆ. ಓಕೆ, ಈಗ ಕೋಷ್ಟಕ 5.5 ತಿಳ್ಕೊಳ್ಳೋಣ.
ಸೊ ವಿದ್ಯಾರ್ಥಿಗಳು, ಲಿಟ್ಮಸ್, ಅರಿಶಿನ ಮತ್ತು ದಾಸವಾಳ ಸೂಚಕಗಳ ಮೇಲಿನ ಪರಿಣಾಮ, ಕೋಷ್ಟಕ 5.5. ಓಕೆ, ಮೊದಲಿಗೆ ಹೈಡ್ರೋಕ್ಲೋರಿಕ್ ಆಮ್ಲ, ಅಂದರೆ ಇದು HCl hydrochloric ಆಮ್ಲ, ಸಾರರಿಕ್ತ ನೆನಪಿಟ್ಕೊಳ್ಳಿ. ಸೊ ಎಲ್ಲಾ ದ್ರಾವಣಗಳಲ್ಲಿ ಸಾರರಿಕ್ತ ದ್ರಾವಣಗಳು ಅಂದರೆ ಡೈಲ್ಯೂಟ್ ಸೊಲ್ಯೂಷನ್ ಗಳಲ್ಲಿ ನೀರಿನ ಅಂಶ ಹೆಚ್ಚು. ಸೊ ಇದನ್ನ ನೀವೇನಾದ್ರೂ ಲಿಟ್ಮಸ್ ಕಾಗದದ ಮೇಲೆ ಇದರ ಪರಿಣಾಮವನ್ನು ಚೆಕ್ ಮಾಡಿದರೆ ಇಲ್ಲಿ ನೀಲಿ ಬಣ್ಣ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, ಅಂದರೆ ಇದು ಆಸಿಡ್. ಸೊ ಇಲ್ಲಿ ಕೆಂಪು ಬಣ್ಣದ ಲಿಟ್ಮಸ್ ಕಾಗದ ಬದಲಾವಣೆ ಆಗೋದೇ ಇಲ್ಲ, ಆದರೆ ನೀಲಿ ಬಣ್ಣ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, ಅಂದ್ರೆ ಇದೊಂದು ಆಸಿಡ್. ಅದೇ ಅರಿಶಿನದ ಕಾಗದ ಇದು ಬದಲಾವಣೆ ಆಗೋದಿಲ್ಲ, ನೆನಪಿರ್ಬೋದು, ಅರಿಶಿನ ನಮಗೆ ಆಮ್ಲದ ಇರುವಿಕೆಯನ್ನು ತೋರಿಸುವುದಿಲ್ಲ. ಇನ್ನು ದಾಸವಾಳ ದ್ರಾವಣ ಆಮ್ಲ ಆಗಿದ್ರೆ ಅದು ಮ್ಯಾಗ್ನೆಟಾ ಬಣ್ಣ, ಅಂದರೆ ಕಡು ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. So that is magenta. ಅದೇ ರೀತಿ ಸಲ್ಫರಿಕ್ ಆಮ್ಲ H2SO4. So sulphuric ಆಮ್ಲ ನೀವೇನಾದ್ರೂ ಬಳಸಿದ್ರೆ ಲಿಟ್ಮಸ್ ಕಾಗದ ಮತ್ತೆ ನೀಲಿಯಿಂದ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, ಏಕೆಂದರೆ ಇದು ಆಸಿಡ್. ಸೊ ಇದು ಆಸಿಡ್, ಇದು ಸಹ ಆಸಿಡ್. ಇನ್ನು ಅರಿಶಿನ ಕಾಗದ ಮತ್ತೆ ಬದಲಾವಣೆ ಇಲ್ಲ, ಏಕೆಂದರೆ ಅರಿಶಿನ ಕಾಗದ ಆಮ್ಲದ ಬದಲಾವಣೆಯನ್ನು ತೋರಿಸುವುದಿಲ್ಲ. ಇನ್ನು ದಾಸವಾಳ ಹೂವು ಕಡು ಗುಲಾಬಿ ಮ್ಯಾಗ್ನೆಟಾ ಬಣ್ಣ. ಇನ್ನು ನೈಟ್ರಿಕ್ ಆಮ್ಲ HNO3. So ಈ ನೈಟ್ರಿಕ್ ಆಮ್ಲವು ಮತ್ತೆ ಆಮ್ಲ, ಸೊ ನೀಲಿ ಬಣ್ಣ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಆದರೆ ಅರಿಶಿನ ಮತ್ತೆ ಬದಲಾವಣೆ ಇಲ್ಲ. ದಾಸವಾಳ ಹೂ ಕಡು ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ಇದರರ್ಥ ನೈಟ್ರಿಕ್ ಆಮ್ಲ ಅದೊಂದು ಆಸಿಡ್. ಸೊ ಇದು ಆಸಿಡ್. ಆಸಿಟಿಕ್ ಆಮ್ಲ. ಸೊ ಆಸಿಟಿಕ್ ಆಮ್ಲ CH3COOH. So acetic ಆಮ್ಲದ ಅನುಸೂತ್ರ. ಈ ಅಸಿಟಿಕ್ ಆಮ್ಲವನ್ನು ನಾವು ಲಿಟ್ಮಸ್ ಕಾಗದದಲ್ಲಿ ಪ್ರಯೋಗ ಮಾಡಿದರೆ, ಅಂದ್ರೆ ಉಪಯೋಗಿಸಿದರೆ ಮತ್ತೆ ನೀಲಿ ಬಣ್ಣ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, because it is an acid. ಮತ್ತೆ ಅರಿಶಿನ ಕಾಗದ ಬದಲಾವಣೆ ಇಲ್ಲ, ಏಕೆಂದರೆ ಇದು ಆಮ್ಲದ ಬದಲಾವಣೆಯನ್ನು ತೋರಿಸುವುದಿಲ್ಲ. ಅದೇ ರೀತಿ ದಾಸವಾಳ ಹೂವಿನ ಮೇಲಿನ ಪರಿಣಾಮ ಇದು ಕಡು ಗುಲಾಬಿ ಬಣ್ಣಕ್ಕೆ ಅಂದರೆ ಮ್ಯಾಗ್ನೇಟ ಬಣ್ಣಕ್ಕೆ ತಿರುಗುತ್ತದೆ. ಸೊ ಈ 1ರಿಂದ 4 ಇವು ಆಸಿಡ್. ಇನ್ನು ಐದನೆಯ ದ್ರಾವಣ ಅದು ಸೋಡಿಯಂ ಹೈಡ್ರಾಕ್ಸೈಡ್ NaOH. Sodium hydroxide ನಾವು ಲಿಟ್ಮಸ್ ಕಾಗದ ಮೇಲೆ ಉಪಯೋಗಿಸಿದರೆ ನೀಲಿ ಬಣ್ಣದ ಲಿಟ್ಮಸ್ ಕಾಗದ ಯಾವುದೇ ಬದಲಾವಣೆಯನ್ನು ತೋರಿಸುವುದಿಲ್ಲ. ಆದರೆ ಕೆಂಪು ಬಣ್ಣದ ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ಬದಲಾವಣೆ ಆಗುತ್ತದೆ. ಇದರ ಅರ್ಥ ಇದೊಂದು ಬೇಸ್, ಇದೊಂದು ಪ್ರತ್ಯಾಮ್ಲ. ಅದೇ ಅರಿಶಿನ ಕಾಗದ ಇದು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದರ ಅರ್ಥ ಅರಿಶಿನ ಕಾಗದ ಕೆಂಪು ಬಣ್ಣಕ್ಕೆ ತಿರುಗಿದರೆ ಸೋಡಿಯಂ ಹೈಡ್ರಾಕ್ಸೈಡ್ ಇದೊಂದು ಬೇಸ್, ಏಕೆಂದರೆ ಅರಿಶಿನ ಕಾಗದ ಕೇವಲ ನಮಗೆ ಪ್ರತ್ಯಾಮ್ಲದ ಇರುವಿಕೆಯನ್ನು ಮಾತ್ರ ತೋರಿಸುತ್ತದೆ.
ದಾಸವಾಳ ಹೂವಿನ ದ್ರಾವಣ ಇದು ಹಸಿರು ಬಣ್ಣಕ್ಕೆ ತಿರುಗುತ್ತದೆ, ಗ್ರೀನ್ ಅಂದರೆ ಮತ್ತೆ ಇದು base. So ammonium hydroxide NH4OH ಇದು ಕೆಂಪು ಬಣ್ಣದ ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ತಿರುಗಿಸುತ್ತದೆ, because it is a base. ಅರಿಶಿನ ಕಾಗದ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, ದಾಸವಾಳ ಹೂ ಇದು ಹಸಿರು ಬಣ್ಣಕ್ಕೆ ತಿರುಗುತ್ತದೆ. ಇನ್ನು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದ್ರಾವಣವು ಅಂದರೆ COH twice calcium hydroxide ಇದು ಕೆಂಪು ಬಣ್ಣದ ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ತಿರುಗಿಸುತ್ತದೆ, ಏಕೆಂದರೆ ಇದು ಸಹ ಬೇಸ್. ಇನ್ನು ಅರಿಶಿನ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, ಏಕೆಂದರೆ ಇದು ಒಂದು ಪ್ರತ್ಯಾಮ್ಲ. ಅದೇ ರೀತಿ ದಾಸವಾಳ ಸಹ ಇದು ಹಸಿರು ಬಣ್ಣಕ್ಕೆ ತಿರುಗುತ್ತದೆ, ಏಕೆಂದರೆ ಇದೊಂದು ಪ್ರತ್ಯಾಮ್ಲ. ಇದರ ಅರ್ಥ ಈ ಕ್ರಮ ಸಂಖ್ಯೆ 5, 6, 7 ಇವು ಪ್ರತ್ಯಾಮ್ಲಗಳು, ಅದೇ 1, 2, 3, 4 ಇವು ಆಮ್ಲಗಳು. ಸೊ ಈಗ ನಿಮಗೆ ಈಸಿಯಾಗಿ ಅರ್ಥ ಆಗಿರ್ಬೋದು ವಿದ್ಯಾರ್ಥಿಗಳು. ಈ ಲಿಟ್ಮಸ್ ಕಾಗದ ಆಗಿರ್ಬೋದು, ಅರಿಶಿಣದ ಕಾಗದ ಆಗಿರ್ಬೋದು, ಅಥವಾ ಈ ದಾಸವಾಳದ ದ್ರಾವಣ ಆಗಿರ್ಬೋದು, ಇವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಜೊತೆ ಬಳಸಿದಾಗ ಅವು ಒಂದೇ ರೀತಿ ವರ್ತನೆ ಮಾಡುವುದಿಲ್ಲ, ಅವು ಬೇರೆ ಬೇರೆ ಕಲರ್ಗಳನ್ನ, ಬೇರೆ ಬೇರೆ ಬದಲಾವಣೆಗಳನ್ನ ತೋರಿಸುತ್ತವೆ. ಸೊ ಅದಕ್ಕಾಗಿ ನಾನು ತಿಳಿಸಿದಂತೆ ಈ ಒಂದು ಫೈನಲ್ ಕೋಷ್ಟಕ 5.1ರಲ್ಲಿ ಮೂರು ಸೂಚಕಗಳ ಬದಲಾವಣೆಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡಿದೀವಿ, ತಿಳಿತಲ್ಲ? ಸೊ ಈ ವಿಡಿಯೋನ ಮತ್ತೆ ಮತ್ತೆ ನೋಡಿ ಈ ಲಿಟ್ಮಸ್ ಕಾಗದ, ಅರಿಶಿನ ಕಾಗದ ಹಾಗೂ ದಾಸವಾಳ ಸೂಚಕಗಳನ್ನು ಪದೇ ಪದೇ ತಿಳ್ಕೊಬಹುದು. ವಿದ್ಯಾರ್ಥಿಗಳು, ಈ ವಿಡಿಯೋನ ಇಲ್ಲೇ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಹೊಸ ಕಾನ್ಸೆಪ್ಟ್ಗಳನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ಹಿಂದಿನ ಎಲ್ಲಾ ವಿಡಿಯೋಗಳನ್ನ ಗಣಿತ ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವಿಡಿಯೋಗಳನ್ನ ನೋಡಿ ನಿಮ್ಮ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನು ಶೇರ್ ಮಾಡಿ. ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಆ ಗಂಟೆ ಚಿತ್ರನ ಒತ್ತಿ, ನಿಮಗೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತದೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.